ಬಳ್ಳಾರಿಯಲ್ಲಿ ಎಲೆಕ್ಷನ್ ಹೆಂಗ್ ನಡೀತಿದೆ?
ಸರ್, ಬಳ್ಳಾರಿಯಲ್ಲಿ ಬಿಸಿಲು ಹೆಂಗಿದೆ, ಎಲೆಕ್ಷನ್ ಕೂಡ ಅಷ್ಟೇ ಜೋರಾಗಿ ಅಷ್ಟೇ ಕಾವಾಗಿದೆ ಸರ್.
ಅಷ್ಟೇ ಕಾವಾಗಿದೆ.
ಅಷ್ಟೇ ಕಾವಾಗಿದೆ ಸರ್.
ಯಾರು ಗೆಲ್ಬೋದು ಸರ್? ಚಾನ್ಸಸ್ ಯಾವ ಪಾರ್ಟಿ ಪರವಾಗಿದೆ?
ಸರ್, ಪಾರ್ಟಿ ಪರವಾಗಿ ಅಂತಂದ್ರೆ ಬಳ್ಳಾರಿಯಲ್ಲಿ ಶ್ರೀರಾಮುಲು ಅಂದರೆ ಎಲ್ಲರಿಗೆ ಮನೆ ಮಗನಾಗಿ ಎಲ್ಲರಿಗೆ ಹೆಸರು ಗೊತ್ತು ಸರ್. ಬಳ್ಳಾರಿಯಲ್ಲಿ, ಬಳ್ಳಾರಿ ಜಿಲ್ಲೆಯಲ್ಲಿ ಅಂದರೆ ಇಡೀ ಕರ್ನಾಟಕದಲ್ಲಿ ಶ್ರೀರಾಮುಲು ಅಂದರೆ ಎಲ್ಲರಿಗೂ ಗೊತ್ತು ಸರ್. ಅದಕ್ಕೋಸ್ಕರ ಶ್ರೀರಾಮುಲು ಗೆದ್ರೆ ಇಲ್ಲಿ ಮೋದಿ ಗೆದ್ದಂಗೆ. ದೇಶ ಸುರಕ್ಷಿತವಾಗಿರ್ಬೇಕಂದ್ರೆ ಮೋದಿ ಗೆಲ್ಲಬೇಕು. ಮೋದಿ ಪ್ರಧಾನಮಂತ್ರಿ ಆಗ್ಬೇಕಂದ್ರೆ ಇಲ್ಲಿ ಶ್ರೀರಾಮುಲು ಸರ್ ಕೂಡ ಗೆದ್ರೆ ಒಂದು ಶಕ್ತಿ ಬಂದಂಗೆ ಆಗುತ್ತೆ ಸರ್.
ಕಳೆದ ಬಾರಿ ವಿಧಾನಸಭೆ ಚುನಾವಣೆಯಲ್ಲಿ ರಾಮುಲು ಅವರನ್ನ ಯಾಕೆ ಸೋಲಿಸಿದ್ರಿ?
ಸರ್, ರಾಮುಲುವನ್ನು ಯಾಕೆ ಸೋಲಿಸೋದಂತ ಸರ್ಕಾರದ, ಕಾಂಗ್ರೆಸ್ ಸರ್ಕಾರದ ಗ್ಯಾರಂಟಿಗಳು ಆ ಕೆಲಸ ಮಾಡಿದಾವೆ ಹೊರತು ಬಳ್ಳಾರಿ ಜನರು ಯಾರು ದಡ್ರಲ್ಲ. ಈ ಬಾರಿ ದೇಶಕ್ಕೋಸ್ಕರ ಶ್ರೀರಾಮುಲು ಅವರಿಗೆ ಮತ ನೀಡ್ತಾರೆ ಸರ್.
ಕಳೆದ ಬಾರಿ ವಿಧಾನಸಭೆ ಚುನಾವಣೆಯಲ್ಲಿ ಗ್ಯಾರಂಟಿ ಕೈ ಹಿಡಿತು, ಈ ಬಾರಿ ಲೋಕಸಭೆ ಚುನಾವಣೆಯಲ್ಲೂ ಕೈ ಹಿಡಿಬಹುದಲ್ವಾ?
ಸರ್, ಲೋಕಸಭೆ ಚುನಾವಣೆಯಲ್ಲಿ ಕೈ ಹಿಡಿಯಲ್ಲ ಸರ್. ಯಾಕಂದ್ರೆ ಗ್ಯಾರಂಟಿ 2000 ರೂಪಾಯಿಗೋಸ್ಕರ ಏನೇನೋ ದವಸ ಧಾನ್ಯಗಳೆಲ್ಲ ರೇಟ್ ಜಾಸ್ತಿ ಆವೆ ಸರ್. ಹಾಂ, ಅದಕ್ಕೋಸ್ಕರ ಅದು ರೇಟ್ ಒಂದು ಕೈಯಾಗ ಕಿತ್ಕೊಂಬೋದು, ಒಂದು ಕೈಯಾಗ ಕೊಡೋದಾಯ ಸರ್. ಅದಕ್ಕೋಸ್ಕರ ಗ್ಯಾರಂಟಿ ಕೆಲಸ ಮಾಡಲ್ಲ ಸರ್.
ಗ್ಯಾರಂಟಿ ಕೆಲಸ ಮಾಡಲ್ಲ ಅಂತೀರಾ?
ಕೆಲಸ. ಹ್ಞೂ ಸರ್, ಮೋದಿಯಲ್ಲಿ ಬಳ್ಳಾರಿಯಲ್ಲಿ ಇದೆ, ಇಡೀ ದೇಶದಲ್ಲೇ ಇದೆ ಸರ್.
ಮೋದಿ ಅಲೆ ಬಳ್ಳಾರಿಯಲ್ಲಿ ಇದೆಯಾ? ದೇಶದಲ್ಲೇ ಇದೆ.
ದೇಶದಲ್ಲೇ ಇದೆ
ಕಾಂಗ್ರೆಸ್ ಸರ್ಕಾರದ ಗ್ಯಾರಂಟಿ ಯೋಜನೆಗಳ ಬಗ್ಗೆ ನಿಮ್ಮ ಅಭಿಪ್ರಾಯ?
ಸರ್. ಗ್ಯಾರಂಟಿ ಸರ್ಕಾರದ ಯೋಜನೆ ಬಗ್ಗೆ ನಮ್ಮ ಅಭಿಪ್ರಾಯ ಏನಂದರೆ, ಏನೋ ಸುಮ್ಮನೆ 2000 ರೂಪಾಯಿ ಹಾಕ್ತಾರಂತ ಅದೊಂದು ಇದೇ ಇದೆ. ಬಸ್ ಫ್ರೀ ಹಾಕ್ತಾರಂತ ಬಸ್ ಫ್ರೀ ಬಿಟ್ಟರು ಕೂಡ ಅರ್ಧ ಗಂಟೆಗೆ ಒಂದು ಬಸ್ ಇರೋದು, 2 ತಾಸಿಗೊಂದು 3 ತಾಸಿಗೊಂದು ಬಸ್ ಬಿಟ್ಟಾರ. ಹೆಣ್ಮಕ್ಳು ಗುಣಮಕ್ಳು ಎಲ್ಲ ರೋಸ್ ಹೊತ್ಕೊಂಡು ಹೋಗ್ಬಿಟ್ಟಾರ ಸರ್. ಅದು 20 ರೂಪಾಯಿ ಇದ್ದಿದ್ದು ಟಿಕೆಟು ಗುಣಮಕ್ಳಿಗೆ 40 ರೂಪಾಯಿ ಮಾಡ್ಯಾರ. ಇಲ್ಲಿ ಫ್ರೀ ಕೊಟ್ಟು ಇವಾಗ ಹೆಂಡ್ತಿ ಹೋಗ್ಬೇಕಂದ್ರೆ ಗಂಡ ಕೂಡ ಊರಿಗೆ ಹೋಗ್ಬೇಕಲ್ಲ, ಅದನ್ನು ಆ ಗಂಡನ ಕಡೆಯಿಂದ ಕಿತ್ಕೊಂಡು ಸರಿ ಸಮ ಮಾಡ್ತಾಯಿದಾರೆ. ಅಂದ್ರೆ ಗ್ಯಾರಂಟಿ ಕೆಲಸ ಮಾಡಲ್ಲ ಸರ್.
ಗ್ಯಾರಂಟಿ ಕೆಲಸ ಮಾಡಲ್ಲ.
ಕೆಲಸ
ಒಂದು ವಿಚಾರ, ಬಳ್ಳಾರಿ ಈಗ ಸದ್ಯದ ವಿಧಾನಸಭೆ ಚುನಾವಣೆಯ ಫಲಿತಾಂಶವನ್ನು ನೋಡ್ತಾ ಹೋಗೋದಾದ್ರೆ 5ಕ್ಕೆ 5 ಇಲ್ಲಿ ಕಾಂಗ್ರೆಸ್ನವರಿದ್ದಾರೆ. ಒಂದು ರೀತಿಯಲ್ಲಿ ವಿಧಾನಸಭೆ ಚುನಾವಣೆಯಲ್ಲಿ ಕಾಂಗ್ರೆಸ್ನ ಭದ್ರಕೋಟೆ ಎನಿಸ್ಕೊಂಡಿತ್ತು. ಈ ಬಾರಿ ತುಕಾರಾಮ್ ಅವರು ಸ್ಪರ್ಧೆ ಮಾಡ್ತಾ ಇದ್ದಾರೆ. ಅವ್ರ ಪರವಾಗಿ ಅಲೆ ಇಲ್ವಾ, ಒಲವಿಲ್ವಾ ಜನರಿಗೆ? ಅವ್ರನ್ನ ಎದುರಿಸ್ಬೋದ ರಾಮುಲು ಅವರು?
ಸರ್, ತುಕಾರಾಮನ ಎದುರಿಸೋದಂದ್ರೆ ಆರಾಮಾಗಿ ಎದುರಿಸ್ತಾರೆ ಸರ್. ಯಾಕಂದ್ರೆ ಇಲ್ಲಿ ಸರ್ಕಾರ ಇದೆ ಅಂತಗೋಸ್ಕರ ಎಲ್ಲ MLAಗಳು ಎಲ್ಲ ಮಿನಿಸ್ಟ್ರುಗಳು ಬಂದು ಫೋಕಸ್ ಮಾಡ್ತಿದ್ದಾರೆ ಹೊರತು ಜನರ ಮನಸ್ಸನ್ನು ಚೇಂಜ್ ಮಾಡೋಕ್ಕಾಗಲ್ಲ. ಜನರು ಶ್ರೀರಾಮುಲು ಹೃದಯದಲ್ಲಿದ್ದಾರೆ ಸರ್.
ಈಗ ವಿಚಾರಕ್ಕೆ ಬರೋದಾದ್ರೆ ಲೋಕಸಭೆ ಚುನಾವಣೆ ಯಾವ ಪಕ್ಷದ ಪರವಾಗಿ ನಿಮ್ಮ ಒಲವು ಸರ್?
ಸರ್, ನಾವು ಯಾವಾಗ BJPನೇ ಮಾಡೋದು. ನಾವು ಹುಡುಗರಿದ್ದಾಗನೇ ಆ್ಯಂಟಿ ಕಾಂಗ್ರೆಸ್. ನಾವು ಹುಡುಗರಿದ್ದಾಗನೇ BJPನ ಅಷ್ಟೊಂದು ಇದ್ದಿಲ್ಲ ಅವಾಗ. ಹತ್ರ ಹತ್ರ 88ನಲ್ಲಿಗೆ ನಾವು ಜನತಾದಳ ಅದು ಚಕ್ರದ ಜೆಂಡ ಇಟ್ಕೊಂಡು ಓಡಾಡಿದ್ವಿ, ಅಲ್ಲಿ ಕಾಂಗ್ರೆಸ್ ಜೆಂಡ ಯಾವತ್ತು ಇಟ್ಕೊಂಡು ಓಡಾಡಿಲ್ಲ ನಾವು. ಹಾಗಾಗಿ ನಾವು ಬ್ಲಡ್ನಲ್ಲೇ ಇದೆ, ನಾವು ಆ್ಯಂಟಿ ಕಾಂಗ್ರೆಸ್ಸು, ನಾವು BJP ಪರವಾಗಿ.
BJP ಪರವಾಗಿ, ಬಿಜೆಪಿನೇ ಗೆಲ್ಲೋದು.
ಎಸ್, BJPನೇ ಗೆಲ್ಲಿಯೋದು. ಹೌದು.
ರಾಮುಲು ಅವರು ಸ್ಪರ್ಧೆ ಮಾಡ್ತಾ ಇದ್ರೆ ಜನರ ರಾಮುಲು ಅವ್ರ ಬಗ್ಗೆ ಜನರ ಒಲವು ಹೆಂಗಿದೆ ಅಂತೇಳಿ?
ರಾಮುಲು ಅವ್ರ ಬಗ್ಗೆ, ರಾಮುಲು ಅವರು ಸಾಕಷ್ಟು ಕೆಲಸಗಳು ಮಾಡ್ಯಾರ. ರಾಮುಲು ಅವ್ರ ಬಗ್ಗೆ ಜನರಿಗೆ ಒಲವು ಪ್ರೀತಿ ಭಾಳ ಐತೆ. ಮೊನ್ನೆ ಏನಂದರೆ ದುರ್ದೈವ ರಾಕ್ಷಸರಿಗನ ಅವಾಗವಾಗ ಸ್ವಲ್ಪ ಬಲ ಬರ್ತತೆ. ಹಂಗೆ ಸಿದ್ದರಾಮಯ್ಯಗೆ, DK ಶಿವಕುಮಾರ್ಗೆ ಅವಾಗವಾಗ ಅವ್ರಿಗೆ ಕಾಂಗ್ರೆಸ್ ಅವ್ರಿಗೆ ಬಲ ಬಂತು, ಗೆದ್ದರು ಅಷ್ಟೇ ಅವರು. ಅಷ್ಟೇ ವಿನವಾಗಿ ಅಷ್ಟೇ ಅವ್ರು ಗೆಲ್ಲಕ್ಕೆ ಚಾನ್ಸ್ ಇಲ್ಲ. ಇವಾಗ ನೋಡಿರಿ, ಗ್ಯಾರಂಟಿ ಅವೆಲ್ಲ ಇದು ಮಾಡಿಬಿಟ್ಟಾರೆ, ಅದು ಮೋಸನೇ. ಮತ್ತು OBC ಅವ್ರದ್ದು ಕೋಟ ತಗೊಂಡು ಅಲ್ಪಸಂಖ್ಯಾತರಿಗೆ ಕೊಡ್ತೀವಿ ಅಂತ ಹೇಳ್ಯಾರ. ಅಲ್ಪಸಂಖ್ಯಾತರನ್ನ ಕೇಳಿಲ್ಲ ಇವ್ರಿಗೆ, ಕೊಡ್ರಪ್ಪ ಅಂತೇಳಿ. ಹೌದಾ? ಸುಮ್ಮನೆ ಅದು ಓಲೈಕೆ ರಾಜಕಾರಣ ಮಾಡ್ತದೆ. ಹಿಂದೂ ವಿರೋಧಿ ಸರ್ಕಾರನೇ ಈ ಕರ್ನಾಟಕ ಕಾಂಗ್ರೆಸ್ ಸರ್ಕಾರ. ಇನ್ನೊಂದು, ರಾಹುಲ್ ಗಾಂಧಿ ಅವರು ಜೂನ್ 5ರ ನಂತರ ಇಟಲಿಗೆ ಫ್ಲೈಟ್ ಟಿಕೆಟ್ ತಗೊಂಡು ಜೋಬೆ ಇಟ್ಕೊಂಡು ತಿರುಗಾಡ್ತಾ ಇದ್ದಾನೆ. ಹಾಂ ಹಾಂ ಹಂಗೆ ಅವ್ರೇನು ಇಲ್ಲಿ ಈ ದೇಶದಲ್ಲೇನು ಇರಲ್ಲ ಅವರು. ಮತ್ತೆ ಎಲ್ಲೋ ಕಡೆ ಹೋಗ್ತಾರೆ, ಎಲ್ಲೋ ಬೇಷ್ ಎಂಜಾಯ್ ಮಾಡಿ ಮತ್ತೆ ಬರ್ತಾನೆ. ಒಂದು 2-3 ತಿಂಗಳಾಗಿ ಎಲ್ಲ ಮಾಡಿ ಸೋತ್ಮೇಲೆ ಎಂಜಾಯ್ ಮಾಡಿ ಬರ್ತಾನಂತ ರಾಹುಲ್ ಗಾಂಧಿ.
ಮೋದಿ ಪ್ರಧಾನಿ ಆಗ್ತಾರೆ ಮತ್ತೆ?
100%. ನಿನ್ನೆ ನಮ್ಮ ಹೊಸಪೇಟೆ ಸಮಾವೇಶಕ್ಕೆ ಹೋಗಿದ್ವಿ, ಸುಮಾರು 2 ಲಕ್ಷ ಜನ. ನಂತಲ್ಲಿ ವೀಡಿಯೋಸ್ ಇದ್ದಾವೆ. ಕುಂತ್ಕೊಂಬಕ್ಕೆ ಚೇರಿಲ್ಲ. ಇದೇ ಮೊನ್ನೆ ಯಾವತ್ತು 26ಕ್ಕೇನೋ ರಾಹುಲ್ ಗಾಂಧಿ ಮಾಡಿದಾರೆ, ಚೇರುಗಳೆಲ್ಲ ಖಾಲಿ ಇಲ್ಲಿ. ಇಲ್ಲೇ ಮುನ್ಸಿಪಲ್ ಗ್ರೌಂಡ್ ಎದುರಿಗೆ, ಅಲ್ಲಿ ಹೊಸಪೇಟೆ ಮುನ್ಸಿಪಲ್ ಗ್ರೌಂಡ್ ಎದುರಿಗೆ, ವಿಜಯನಗರ ಕಾಲೇಜ್ ಗ್ರೌಂಡಲ್ಲಿ ಕುಂತ್ಕೊಂಬಕ್ಕೆ ಚೇರಿಲ್ಲ. ಐ ವಿಟ್ನೆಸ್ ನಾನೇ, ಸತ್ಯ ಹೇಳ್ತಾ ಇದ್ದೀನಿ. ಇಲ್ಲಿ ಚೇರುಗಳೆಲ್ಲ ಖಾಲಿ, ಅಲ್ಲಿ ಕುಂತ್ಕೊಂಬಕ್ಕೆ ಚೇರಿಲ್ಲ. ಅಷ್ಟು ಜನಸಂಖ್ಯೆ ಪ್ರೀತಿಯಿಂದ ಬರ್ತಾರೆ, ಸ್ವಂತ ಖರ್ಚಿಟ್ಕೊಂಡು ಬರ್ತಾರೆ. ಕೂಲಿ ನಾಲಿ ಮಾಡೋರು ಎಲ್ಲರೂ ಸ್ವಂತ ಖರ್ಚಿಟ್ಕೊಂಡು ಬರ್ತಾರೆ, ಮೋದಿನ ಗೆಲ್ಲಿಸ್ಬೇಕು ಅಂಥೇಳಿ. ನಿನ್ನೆ ನೋಡ್ರಿ, ಮೋದಿ ಬಂದಾಗಲಿದ್ದ ಸುಮಾರು 5:50 ಬಂದಾರೆ, ಒಂದು ಗಂಟೆ ತಾಸು ಪ್ರತಿಯೊಂದು ಆದ್ಯಂತ ಆದ್ಯಂತ ಪ್ರತಿಯೊಂದು ಸೆಕೆಂಡ್ ಸೆಕೆಂಡ್ಗೂ ಕ್ರೇಜಿ ಐತೆ. ಇದು ಮೋದಿ ಸಮಾವೇಶ. ಹತ್ರ ಹತ್ರ ನಾನು 6 ಸಮಾವೇಶ ನೋಡಿದ್ದೀನಿ ಮೋದಿದವರು 2016ರಲ್ಲಿದ್ದ ಲೈವ್ ಆಗಿ. ನಿನ್ನೆ ಭಾಳ ಅದ್ಭುತವಾಗಿ ನಡೆದಿದೆ.
ಎಸ್ ಸರ್, ಒಂದು ವಿಚಾರ, ಬಳ್ಳಾರಿಯ ಹಾಲಿ ಸಂಸದರು ಬಳ್ಳಾರಿಯನ್ನ ಅಭಿವೃದ್ಧಿ ಪಡಿಸಿಲ್ಲ ಎನ್ನುವಂತ ಒಂದು ಆರೋಪ, ಏನ್ ಹೇಳ್ತೀರಾ ಈ ಬಗ್ಗೆ?
ಭರತ್ ರೆಡ್ಡಿ ಅವರ, ಅವರು ಭರತ್ ರೆಡ್ಡಿ ಅವರು ಅವರಪ್ಪ ಚಲೋ ಮನುಷ್ಯನು, ಈ ಹುಡುಗ ಏನು ಅಷ್ಟೊಂದು ಅನುಭವ ಇಲ್ಲ. ಇವಾಗ ನೋಡ್ರಿ, ಮೋದಿ ಹತ್ರ ಬರ್ರಿ ನೀವು, ನನ್ನ ಹಿಂದೆ ಬರ್ರಿ, ಇಷ್ಟಿಷ್ಟು ಒಂದೊಂದು ಇಂಚು ಮಣ್ಣಿದೆ, ಆ ಕಡೆ ಈ ಕಡೆ ಲಾರಿ ತೆಗ್ಸಿಲ್ಲ, ಅಭಿವೃದ್ಧಿ ಜೀರೋ, ಎಲ್ಲ ತಲ್ಲಿ ಗೊಜ್ಜಲ್ ಕಾಲುವೆ ಇದ್ದಾವೆ, ಹಂಗೆ ಇದ್ದಾವೆ, ಡಸ್ಟ್ ಪೊಲ್ಯೂಷನ್ನು, ರೋಡುಗಳು ಅಭಿವೃದ್ಧಿ ಇಲ್ಲ, ಅವ್ರದ್ರಲ್ಲಿ ದುಡ್ಡೇ ಇಲ್ಲ. ಏನೋ ಲಕ್ಷ್ಮೀ ಕಟಾಕ್ಷ ಇದ್ರಲ್ಲ ಏನನ್ನ ಅಲ್ಲಿ ಮಾಡೋದು, ಸರ್ಕಾರದಲ್ಲಿ ದುಡ್ಡೇ ಇಲ್ಲ, ಎಲ್ಲ ಬರೀ ಫ್ರೀ ಪುಕ್ಷಟ್ಟೆ ಹೆಂಗೆ ಬರ್ತದೆ ಎಲ್ಲ. ಬಳ್ಳಾರಿ ನೋಡಿರಿ ನೀವು ಬೇಕಾದ್ರೆ, ನನ್ನ ಇದರಲ್ಲಿ ಬರ್ರಿ ನೀವು, ನಿಮ್ಗೆ ಎಷ್ಟು ಅದು ಸಿಟಿ ಇದೈತೆ ಅಂತೇಳಿ ತೋರಿಸ್ತೀನಿ ನಾನು ನಿಮ್ಗೆ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ ಟಿವಿ 1334, ಯು ಡಿಜಿಟಲ್ 162, city cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ. ನಿಮ್ಮಿಷ್ಟದ Zee Kannada News ನೋಡಿ ಆನಂದಿಸಿ.